ಜನಗಳಿಂದ ನಿಂತ್ಕೊಂಡು ಅವರು ಚಪ್ಪಾಳೆ ತಟ್ಕೊಂಡು, ಅವ್ರ ಬೆನ್ನು ಅವ್ರವ್ರೇ ತಟ್ಕೊಂಡು, ಪಕ್ಕ ಪಕ್ಕದವ್ರು ಅವ್ರವ್ರೇ ತಟ್ಕೊಂಡು ಈ ರೀತಿ ಮಾಡ್ತಾರೆ. ತೊಂದರೆ ಇಲ್ಲ. ಇದು ನಮ್ಮ ಇಂಡಸ್ಟ್ರಿಯ ಒಂದು, ನೇರವಾಗಿ ಹೇಳಬೇಕು ಅಂದ್ರೆ ನಮ್ಮ ಇಂಡಸ್ಟ್ರಿಲಿ ಕೆಲವೊಂದು ಆ ರೀತಿ ಆಗ್ತವೆ. ಅದೇ ಬೇರೆ ಇಂಡಸ್ಟ್ರಿಲಿ ಹೇಳಬೇಕು ಅಂದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು, ಯಾವುದೇ ಒಂದು ಕ್ಷೇತ್ರದಲ್ಲೂ, ಅಂದ್ರೆ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು ಅವ್ರವ್ರಿಗೆ ಬೆನ್ ತಟ್ಕೊಂಡು ಅವ್ರನ್ನ ಪ್ರೋತ್ಸಾಹ ಮಾಡ್ತಾರೆ. ನಮ್ಮಲ್ಲಿ ಬರೀ ಆನ್ ಸ್ಕ್ರೀನ್ ಅಲ್ಲಿ ಯಾರು ಕಾಣ್ತಾರೆ ಅವ್ರು ಮಾತ್ರನೇ ಬರ್ತಾರೆ. ವಿಧಿ, ಏನ್ ಮಾಡೋಕ್ಕಾಗೋದಿಲ್ಲ. ಬಟ್ ಈ ಒಂದು ಪಾತ್ರದಲ್ಲಿ, ಆ ಸ್ಕ್ರೀನ್ ಪ್ರೆಸೆನ್ಸ್ ಅಲ್ಲಿ ನನ್ನ ಆ ಒಂದು ಅದ್ಭುತವಾಗಿ ತೋರಿಸಿರೋದು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಈ ಸೆಲೆಬ್ರಿಟಿ ಶೋಲಿ ನಾನು ಆಕ್ಚುಲಿ ಅದು ಬರಕ್ಕಾಗಿಲ್ಲ. ನನ್ನೊಂದು ಶೂಟ್ ಇತ್ತು. ಹಂಗೂ ನಾನು ಡೈರೆಕ್ಟ್ ಪರ್ಮಿಷನ್ ತಗೊಂಡು, ಸರ್, ಈ ಥರ ಒಂದು ಸೆಕೆಂಡ್ ಹಾಫ್ ಅಲ್ಲಿ 1 ಅವರ್ ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿದೆ. ಬಟ್ ಅವ್ರು ಇಲ್ಲ ಸರ್, ಲೈಟ್ ಹೋಗ್ಬಿಡುತ್ತೆ, ಆಗಲ್ಲ ಅಂದ್ರು. ಒಂದಷ್ಟು ನಮ್ಮ ಸ್ನೇಹಿತರು ಬಂದಿದ್ರು. ಆಮೇಲೆ ಗೌರವ್ ವೆಂಕಟೇಶ್ ಅವರ ಮುಂದಿನ ಚಿತ್ರದ ಡೈರೆಕ್ಟರ್ ಕೂಡ ಬಂದಿದ್ರು. ಆ ಸಿನಿಮಾ ನೋಡಿ, ಆ ನನ್ನ ಒಂದು ಪಾತ್ರ ನೋಡಿ, ನಿಜವಾಗ್ಲೂ ಅವರೇ ಫೋನ್ ಮಾಡಿ ಒಂದು ಮೇಯ್ನ್ ಆ ಸಿನಿಮಾದಲ್ಲಿ ಅದನ್ನು ಪೊಲೀಸ್ ಪಾತ್ರನೇ. ಅದೇ ಪರಿಸ್ಥಿತಿ, ಏನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಕೆಲವ್ರು ಹೇಳ್ತಾರೆ ನಿಮ್ಗೆ ಅದೇನೋ ಈ ಪೊಲೀಸ್ ಡ್ರೆಸ್ ಯೂನಿಫಾರ್ಮ್ ಸೆಟ್ ಆಗ್ಬಿಟ್ಟಿದೆ. ತುಂಬಾ ಜನ ಕೇಳ್ತಾರೆ, ಯಾವ್ದಾದ್ರು ಪೊಲೀಸ್ ಪಾತ್ರ ಬಂದ್ರೆ, ಸರ್, ನಿಮ್ಮ ಯೂನಿಫಾರ್ಮ್ ಇದೆಯಲ್ಲ ನಿಮ್ಮ ಹತ್ರ ಅಂತ. ನಾನು ಯಾಕ್ರಿ ಯೂನಿಫಾರ್ಮ್ ಇಟ್ಕೊಳ್ಳಿ ಸರ್, ಎಲ್ಲ ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಿದ್ರಲ್ಲ, ಹಂಗಂತ ನಾವು ಹಾಲು ಕುಡಿತೀವಿ ಅಂದ್ಬಿಟ್ಟು ಹಸುನ ತಂದು ಇಟ್ಕೊಳಕ್ಕಾಗುತ್ತಾ ಅಂತ ಹೇಳ್ತಿದ್ದೆ. ಬಟ್ ಓಕೆ, ಒಂದು ಉತ್ತಮವಾದ ಪಾತ್ರ ಕೊಟ್ಟಿರೋದಕ್ಕೆ ನಮ್ಮ ನಿರ್ದೇಶಕರಿಗೆ, ಆಮೇಲೆ gurubandi ಅವ್ರಿಗೆ, ಆಮೇಲೆ ನನ್ನನ್ನ ಅದ್ಭುತವಾಗಿ ತೋರಿಸಿದಂತ ನಮ್ಮ ಕ್ಯಾಮ್ರಾಮನ್ ವೀರೇಶ್ ಅವ್ರಿಗೆ, ಆಮೇಲೆ ಅದ್ಭುತವಾಗಿ ಕಟಿಂಗ್ ಮಾಡಿದಂತ ನಮ್ಮ ಎಡಿಟ್ರು, ಆಮೇಲೆ ಮ್ಯೂಸಿಕ್ ಡೈರೆಕ್ಟ್ರು, ಎಲ್ರಿಗೂ ಅಷ್ಟೇನೆ. ಆಮೇಲೆ ಹೇಳ್ತಿದ್ರು, ಏನು ಸೀನಿಯರ್ಸು ಸೀನಿಯರ್ಸು ಅಂತ. ಈ ಜೂನಿಯರ್ ಜೊತೆ ನನ್ನನ್ನು ಅಂಕಲ್ ಮಾಡ್ಬಿಟ್ರೆ ಅಂತ ಅನ್ಕೊಂಡ್ಬಿಟ್ಟೆ, ಬೇಜಾರಾಗೋಯ್ತು. ನಾನು ಇನ್ನೂ ಜೂನಿಯರ್ ಅಂತ ಹೇಳ್ತೀನಿ. ಚೂರು ದಾಡಿ ಅಷ್ಟೇ ಬೆಳಗಾಗಿದೆ ಅಷ್ಟೇನೆ, ದಯವಿಟ್ಟು ಕಪ್ಪಾಗ್ಬಿಡ್ತೀನಿ. ಓಕೆ, ಎನಿವೆ, ಒಳ್ಳೇದಾಯ್ತು. ಒಳ್ಳೆ ದಿನ, ಸೋಮವಾರ, ಈಶ್ವರನ ವಾರ. ನಿಮ್ಮ ಒಂದು ಈ ಮೀಡಿಯಾ ಸಪೋರ್ಟ್ ಇಂದಾನೆ ಒಂದು ನಮಗೆ ಪುಷ್ ಸಿಕ್ಕಿರೋದು ಸಿನಿಮಾಗೆ. ಅದೇ ರೀತಿ ಈ 25 ದಿನ ಬಂದು ಇನ್ನೂ ಒಂದು 25 ದಿನ ಎಕ್ಸ್ಟ್ರಾ ಅಡಿಷನಲ್ ಆಗಿ, ಅದಕ್ಕೊಂದು 25 ದಿನ ಅಡಿಷನಲ್ ಆಗಿ, ಅಲ್ಲಿವರೆಗೂ ನಮ್ಮ ಸಹಿಸ್ಕೊಂಡ್ರೆ ಥಿಯೇಟರ್ ಅವರು ಉತ್ತಮ ಒಂದು 100 ಡೇಸ್ಗೆ ಅನ್ನೋ ಥರದಲ್ಲಿ. ಒಳ್ಳೇದಾಗ್ಲಿ ನಿರ್ದೇಶಕರಿಗೂ, ಈ ಚಿತ್ರ ಮುಖಾಂತರ ಮುಂದಿನ ಚಿತ್ರಕ್ಕೂ ಒಳ್ಳೆಯ ಭವಿಷ್ಯ ಸಿಗ್ಲಿ. ನಿರ್ಮಾಪಕರಿಗೂ ಅಷ್ಟೇನೆ, ಈ ಸಿನಿಮಾದಿಂದ ಒಂದಷ್ಟು ರಿಟರ್ನ್ಸ್ ಬಂದು ಇನ್ನು ಮುಂದಿನ ಚಿತ್ರದಲ್ಲೂ, ಆ ಚಿತ್ರದ ನಿರ್ದೇಶಕರು ಕೂಡ ಇದ್ದಾರೆ, ಅದರಲ್ಲೂ ಕೂಡ ನಾನು ಆಕ್ಟ್ ಮಾಡ್ತಿದ್ದೀನಿ, ಅದನ್ನು ಪೊಲೀಸ್ ಪಾತ್ರನೇ ಬೇರೆ. ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. Thank you. Jai dheera Samrat.